ಹರಿ ಹರ
ವಯರ್ ಹಂಗೆ ಹೋಯ್ತಂದು.
ಏ ಸೂರ್ಯನ ಹೊರತ ಸೃಷ್ಟಿನೇ ಸಾಗಿಲ್ಲ, ಸೂರ್ಯನ ಹೊರತ ಸೃಷ್ಟಿಯು ಸಾಗಿಲ್ಲ. ಅಲ್ಲ ಸುರುವಿಗೆ ಬಂದು ಇವರು ಶಾರದಾಗ ನಡೀತಾರ, ಶಾರದಾಗ ಮೂಗಿಲ್ಲ. ಏನ್ರಿ ಸುರುವಿಗೆ ಬಂದು ಇವರು ಶಾರದಾಗ ನಡೀತಾರ, ಶಾರದಾಗ ಮೂಗಿಲ್ಲ. ಗಂಡಿನ ಹೊರತ ಹೆಣ್ಣಿಗೆ ಜಾಗಿಲ್ಲ, ಗಂಡಿನ ಹೊರತ ಹೆಣ್ಣಿಗೆ ಜಾಗಿಲ್ಲ. ಏ ಪುಂಡ ನಾಣ್ಯ ಎಂದು ಶಿಖಂಡಿ ಶರ್ತ ತೊಟ್ರೆ ಹುಜಿತಿ ತೂಗಿಲ್ಲ. ಹವಾದು ಪುಂಡ ನಾಣ್ಯ ಎಂದು ಶಿಖಂಡಿ ಶರ್ತ ತೊಟ್ರೆ ಹುಜಿತಿ ತೂಗಿಲ್ಲ. ವೀರ ಹರಿದಾಸ ಹೇಸಿಗೆ ಬಾಗಿಲ್ಲ, ವೀರ ಹರಿದಾಸ ಹೇಸಿಗೆ ಬಾ. ಆ ದರಿಯೋಳು ಅಂಗವಾಡಿ ಕೈವೀಶನ ಜೊತೆ ನಿಮ್ಮ ವರ್ಮವೇ ನೀಗಿಲ್ಲ. ದರೆಯೋಳು ಅಂಗವಾಡಿ ಕೈವಿಷನ ಜೊತೆ ನಿಮ್ಮ ವರ್ಮವೇ ನೀಗಿಲ್ಲ.
ಏ ಸಾವಧಾನ ಸಾವಧಾನ ಸಮಾಧಾನ ಹಾಡ ತಂಗಿ. ಅಲ್ಲ ಬಹಳ ಗದ್ದಲ ಎಬ್ಬಿಸಿದಿ ನೀನು ಭತಗುಣಕಿ ಗ್ರಾಮದಾಗ. ತಂಗಿ ಬಹಳ ಗದ್ದಲ ಮಾಡಬ್ಯಾಡ ಭತಗುಣಕಿ ಒಳಗ. ಗದ್ದಲ ಹಿಂಗ ಮಾಡಬ್ಯಾಡ ಮುದ್ದಮ ನಿನಗ ಹೇಳುವೇನು. ಬಹಳ ದಿವಸದಿಂದ ಕೂಡಿಶಾರ ನನಗ ನಿನಗ. ಆ ಬಾಳ ದಿವಸದಿಂದ ಕೂಡಶಾರ ನನಗ ನಿನಗ. ಭೀಮಣ್ಣಣ್ಣ ಪಾಟೀಲ್ ಅವರು ನಮ್ಮ ಮಾಳು ಅಣ್ಣ ವಾಗೆಯವರು ಇಲ್ಲಿ ಕಮಿಟಿ ಅವರು ಕೂಡಿ ವಿಚಾರ ಮಾಡ್ಯಾರ ಹಿಂಗ. 3 ವರ್ಷದಿಂದ ಹಂಗೆ ಸಂಪರ್ಕ ಇತ್ತು ನನ್ನಾಗ, ಅನಿವಾರ್ಯ ಕಾರಣದಿಂದ ಬರುವುದು ಆಗಲಿಲ್ಲ ನನ್ನಾಗ. ಇಲ್ಲೇ ಬೂದಾಕ ಬಂದಾಗ ಬಿಡಬಾರಂದ್ರು ನನ್ನಾಗ, ಜೋಡಿ ಮಾಡಿ ಹಾಡ್ಕಿ ಇಲ್ಲಿ ಹಚ್ಚಾರ ನಮಗ. ಹಿರಿಯ ಭೀಮನಗೌಡ ಬಾಬಾವರು ಯಾವ ಸೋಣ್ಣಪ್ಪ ಬಾಬಾ ಅಂತಿದ್ದರು. ಈ 40 ವರ್ಷದಿಂದ ಸೇವೆ ಮಾಡ್ಯಾರ ಜಗದಾಗ. ಹಾಡಿಕೆಯ ವ್ಯವಸ್ಥೆ ಜವಾಬ್ದಾರ ಇಟ್ಟಿದ್ರಪ್ಪ ಅವರ ತಲೆ ಮ್ಯಾಗ. ಅವರ ಪುತ್ರ ಭೀಮನಗೌಡರು ಸಹಿತ ಮಾಡ್ತಾರ ಈಗ. ಹಾಡ್ಕಿ ಮೇಲೆ ಬಹಳ ಪ್ರೇಮ ಭತಗುಣಕಿಯ ಗ್ರಾಮ ಪೂರ್ಣ. ಮುತ್ತಮ ಇವತ್ತ ನಮಗ ಕರೆಸರ ಭತಗುಣಕಿ ಗ್ರಾಮದಾಗ.
ಪುಳ್ಳಿ ಕಣ್ಣವರು ಕೂತಾರ, ಅನೇಕರಲ್ಲಿ ಕೂತಿದಾರ.
ಏನಾಯ್ತು ಈಗ?
ಅಲ್ಲ, ಒಬ್ಬೊಬ್ಬರ ಹೆಸರ ಹೇಳಕ್ಕಾಗೋದಿಲ್ಲ ನನಗ. ಒಟ್ಟ ಭತಗುಣಕಿ ಗ್ರಾಮ ಅಂದ್ರ ಐತಿ ಹೇಳುವೆನು ಹ್ಯಾಂಗ, ಯಾವ ಸೂಕ್ಷೇತ್ರ ಭತಗುಣಕಿ ಗ್ರಾಮ ಅಂತಾರು ಈಗ. ವಿದ್ಯಾಶ್ರೀಗೆ ನನಗೂ ಕೂಡಿಸಿ ಹಾಡ್ಕಿ ಒತ್ತ ನಡೆಸಿದಾರು. ಅದಕ್ಕೆ ಕರಮುಗಿದು ಹೇಳತೀನಿ ಸರ್ವ ಎಲ್ಲರಿಗ. ಸುರುವಿಗೆ ಎದ್ದು ನಾನು ಯಾವ ಪದ್ಯ ಹಾಡಿದ್ದೆ
ಏನಂತ್ರಿ ಈಗ?
ಯಪ್ಪ, ಈ ವಿದ್ಯಾಶ್ರೀ ಎತ್ತಾಳ ಕೇಳ್ರಿ ನನ್ನ ಬೆನ್ನಿಗ. ಎದ್ದು ಅನೇಕ ವಿಷಯ ಮಾತಾಡ್ತಾಳ ಸ್ಟೇಜಿನ ಮ್ಯಾಗ. ಇಲ್ಲಿ ದೈವದ ಒಂದು ಸೂಚನೆ ಒಳಗ ಕೊಟ್ಟಾರ ಹಿಂಗ. ಪದ್ಯ ರೂಪದಾಗ ನಡಿಬೇಕು, ಗದ್ಯ ರೂಪ ಬ್ಯಾಡ ಅಂತ ಸ್ಪಷ್ಟ ತಾಕೀತು ಕೊಟ್ಟರ ಬಂದು ಸ್ಟೇಜಿನ ಮ್ಯಾಗ. ನೇಮ ಹಿಂಗಾಯ್ತರಣ್ಣ ಸ್ವಲ್ಪ ವಿಚಾರ ಮಾಡ್ರಿ ಪೂರ್ಣ.
ಏನಕ್ಕದೀಗ?
ಮಾತ ಆಡಲಾರ್ದೆ ಮನೋರಂಜನೆ ಆಗಲ್ಲ ಎಂದೀಗ.
ಅದಕ್ಕೆ ಸುತ್ತ ಕಮ್ಮದ ನೀ.
ಸಮಯಕ್ಕ ಅನುಸರಿಸಿ ಮಾತಾಡಬೇಕಾಗದ ನಿಂತು ಸಬದಾಗ ಅತಿ ಹೆಚ್ಚಾಗಬಾರದನ್ನ ಹೇಳುವೆ ತಮಗ. ಅತಿ ಹೆಚ್ಚಾದ್ರಿ ಕೇಳ್ರಿ ಅಮೃತ ಸಹಿತ ವಿಷ ಆಗ್ತಾನೆ. ಈ ಮಾತ ತಮಗ ಗುರುತ ಐತಿ ಎಲ್ಲರಿಗ. ಸುರುವಿಗೆ ಎದ್ದು ನಾನು ಗಣೇಶನ ಸ್ಮರಣೆ ಮಾಡಿದ್ದೆ.
ಏನಂತಾರವಾಗ?
ಆ ನಾಗೇಶಿ ಹೆಣ್ಮಗಳು ಬಂದು ಕೇಳತಾಳ ನನ್ನಾಗ, ಅಲ್ಲ ಗಣಪತಿ ಪೂಜೆ ಮಾಡಿ ನೀವು ನಿಂತು ಮೊದಲೀಗ ಯಾರ ಮಾಡ್ಯಾರಂತ ಪ್ರಶ್ನೆ ಸದ್ಯ ಮಾಡ್ಯಾಳ ನನಗ. ಪಾರ್ವತಿ ಮಾಡ್ಯಾಳಂತ ಬಾಯ್ ತೆರೆದು ಹೇಳ್ತಾಳ. ತಂಗಿ ಅಧಿಕಾರ ಯಾರ ಕೊಟ್ಟರ ನಿಮ್ಮ ಪಾರ್ವತಿ ದೇವಿಗ?
ನಾನೇ ಮಾಡಿನಂತ ನಿನಗ ಗರ್ವ ಒಳಗ ಬಂದದ ಈಗ.
ಹೌದಾ?
ತಂಗಿ ಬಹಳ ಲೆಕ್ಕಿಲೆ ಮಾತಾಡಬೇಕಾಗ್ಯದ ನಿಂತು ಸಭದಾಗ.
ಹೌದಾ?
ಅನೇಕ ಮೇಳಗಳು ಹಾಡಿ ಹೋಗ್ಯದ ಇದೇ ಜಾಗೀಗ. ಮಸಿನ್ವಾದ ಲಕ್ಷ್ಮಣ್ಣ ಅಣ್ಣವರು ಸಹಿತ ಹಾಡ್ಯಾರ ಸಭದಾಗ. 40 ವರ್ಷ ಹಾಡ್ಯಾರಂತ ಸ್ವಲ್ಪ ನನಗ ಹೇಳ್ಯಾರ ಮಾತ.
ಬರೇ ಹೆಣ್ಮಕ್ಳು ಬರ್ಲ ಸರ್.
ಬರೀ ಹೆಣ್ಮಕ್ಳು ಬದಲಿ ಮಾಡ್ಯಾರ ಕೇಳಿ ಪದ್ಧತಿಯ ಮ್ಯಾಗ. ಎಲ್ಲ ವಿಷಯ ಅಲ್ಲೇ ಇರ್ಲಿ, ವಿಷಯ ಇಲ್ಲಿ ಬಂದದ ಕೇಳ್ರಿ. ಆ ಪಾರ್ವತಿ ದೇವಿ ಮಾಡ್ಯಾಳಂತ ಹೇಳಾಳೆಲ್ಲರಿಗ. ತಂಗಿ ಅಧಿಕಾರ ಯಾರು ಕೊಟ್ಟರು ಸದ್ಯ ಹೇಳು ನನ್ನಾಗ. ಪಾರ್ವತಿಗೆ ಸೃಷ್ಟಿ ಮಾಡುವ ಅಧಿಕಾರ ಇದ್ದಿದ್ದಿಲ್ಲ ಅವಳಿಗ. ಅಧಿಕಾರ ಅವಳಿಗೆ ಇದ್ದಿದ್ದಿಲ್ಲ, ತ್ರಿಮೂರ್ತಿಗಳು ಅದಾರ ಕುಲ್ಲ. ಸತಿ ಹಿಂಗ ಸಾರತಾದ ಜಗತ್ತದವಾಗ. ಸೃಷ್ಟಿಕರ್ತನ ಬ್ರಹ್ಮದೇವ,
ಮತ್ತಾರ್ರಿ?
ಪಾಲನಹಾರ ವಿಷ್ಣು ದೇವ, ಆ ಲಯಕರ್ತ ರುದ್ರರಂತ ಬರದೈತಿ ಹಿಂಗ.
ಹೌದಾ?
ತಂಗಿ ವಿಷಯ ನಿನಗ ಇರಬೇಕು ಪಕ್ಕ ನಿನ್ನ ತಲೆಯಾಗ. ನಾನು ಸುರ್ಗಿ ಎತ್ತು ಗಣೇಶನ ಸ್ಮರಣೆ ಮಾಡಿನಿ ಮೊದಲೇಗ. ಗಣಪತಿ ಮಾಡಿದಿ ಖರೆಯ ತಂಗಿ, ಶಿರ ಯಾಕ ಹೊಯ್ತ ಹೇಳು. ಶಿವನ ಕೈಯಾಗ ಶಿರಾಛೇದ ಆಗ್ಯದವಾಗ. ಅಧಿಕಾರಿ ನಿನಗ ಇದ್ದಿದ್ದಿಲ್ಲ, ಇದೇ ಕಾರಣ ಆಗೈತಿ ಮೂಲ.
ಹೌದಪ್ಪ, ಏನೈತವಾಗ?
ಸೃಷ್ಟಿ ಮಾಡುವಂತ ಅಧಿಕಾರ ನಿನಗಿಲ್ಲ ತಂಗಿ.
ಹೌದ್.
ಸುಮ್ಮನೆ ಏನಾರ ನೀ ಹೇಳಕತ್ತಿ ನಿಂತು. ಜಗತ್ತಾಗ ತ್ರಿಮೂರ್ತಿಗಳು ಅಂತೇಳಿ ಸಾಕ್ಷಿ ಅದರ ಸರ್ವ ಜಗ ಸಾರ್ತದ.
ಹೌದಾ?
ಸೃಷ್ಟಿಕರ್ತನೆ ಬ್ರಹ್ಮ ಅಂತಾರಲ್ಲ, ಸೃಷ್ಟಿಕರ್ತನೆ ಬ್ರಹ್ಮ, ಪಾಲನಹಾರ ವಿಷ್ಣು, ಲಯಕರ್ತ ರುದ್ರ, ಈ ತ್ರಿಮೂರ್ತಿಗಳು ಸಾಕ್ಷಿ ಇದ್ದಾರೆ ಜಗತ್ತಕ್ಕ.
ಬ್ರಹ್ಮದೇವ. ಹೌದ. ಭಗವಂತ. ಹೌದು, ಮೂವರು ಅದಾರು. ಹೌದಾ?
ಗಣಪತಿ ಮಾಡಿನಂತೇಳಿ ಹೆಣ್ಮಗಳಿಗೆ ಸ್ವಲ್ಪ ಅಹಂಕಾರ ಬಂದದ.
ನಾ ನಾಲ್ಕನೇ ಮಾಡ್ಯಾಳ.
ಆ ನಾಲ್ಕನೇ ವ್ಯಕ್ತಿ ಸೃಷ್ಟಿ ತಯಾರು ಮಾಡ್ಯಾರ ಹೆಣ್ಮಗಳು.
ಹೌದ.
ಹೆಂಗ್ ಮಾಡ್ಯಾರ ಅಂತ ಕೇಳಿ ಹೇಳ್ತಾರೆ ಇವರು. ತನ್ನ ಮೈಯೊಳಗಿನ ಏನು ಮಣ್ಣನ್ನ ತೆಗೆದು ಸಂಗ್ರಹಿಸಿ ಮಣ್ಣ ಮೈ ಬೆವರಿಂದ ಮಣ್ಣು ತೆಗೆದು ಗಣಪತಿ ಮೂರ್ತಿ ಮಾಡ್ಯಾರ ಅಂತ ಹೇಳಿ ಹೇಳ್ಕೊತು ಹೊಂಟಾರೆ ಇವರು ನಾಗೇಶ್ ಅವರು.
ಹೌದ್. ಹೇಳಕತ್ತಾರ್ರಿ.
ವಿದ್ಯಾಶ್ರೀ ಕೂಡ ಹೇಳಿದ್ದಾರೆ ಈಗ ಸದ್ಯ.
ಹೌದಪ್ಪ, ಹೇಳ್ಯಾರ್ರಿ.
ಅದಕ್ಕೆ ನಿನಗೆ ಅಧಿಕಾರ ಇದ್ದಿದ್ದಿಲ್ಲ ತಂಗಿ, ಅದರ ಸಲುವಾಗಿ ಈ ಪರಿ ಆಗ್ಬೇಕೈತಿ. ಯಾಕಂದ್ರೆ ಪರಮಾತ್ಮನಿಗೆ ತಡೆ ಹಾಕಲಿ ಮಾಡಿದ್ ನಾನು, ಪರಮಾತ್ಮನ ಪ್ರವೇಶ ಮಾಡಿಬಿಡ್ಲಿಲ್ಲ.
ಹ.
ಅದರ ಸಲುವಾಗಿ ಶಿರಕ್ಷೇದ ಆಗ್ಯದ. ಆ ಶಿರ ಏನು ಹೋಯ್ತಲ್ಲ ಕಡೆ ಮೊದಲಿನ ಶಿರ
ಹೋಗ್ಯಾದ್ರಿ.
ಏನಾಯ್ತಂತಂದ್ರೆ ಬಹಳ ಹುದುರದ ಮಾತ.
ಹೌದಪ್ಪ, ಶಾಣ್ಯಾನ ಮಾಸ್ತರ್ ಹಿಂದ. ಹೌದ.
ನಮ್ಮ ಗೂಗಾಡದ ಮಾಸ್ತರ್ ಅದಾರ ಸದ್ಯಕ್ಕ.
ಹೌದ.
ಮೇಳ ಮಾತ್ರ ತಂಗಿ ಬಹಳ ಸದ್ಯದ ಒಂದು ಮಾರ್ಗವಾಗಿ ನಡಿ ಬೆಳೀತದ, ಇನ್ನೂ ಎತ್ತರ ಆಗ್ತದೆ ಮೇಳ. ಈ ಪರ್ವ ಇಲ್ಲ ಅಂದ್ರೆ ನೀ ಮಾತ್ರ ದಾರಿ ಬಿಡಬಾರ್ದು ನೋಡಿ. ಇದು ಮಾತ್ರ ಕರೆಕ್ಟ್. ನಾ ಸ್ಟೇಜ್ ಮೇಲೆ ಹೇಳಬೇಕತ್ತೀನಿ, ದಾರಿ ಮಾರ್ಗವಾಗಿ ಹಿಡಿದು ಹೋಗ್ಬೇಕು.
ಹೌದ.
ಯಾಕಂತ ಕೇಳಿದ್ರೆ ಆ ಗಣಪತಿ ಸುದ್ದಿ ಏನಂತ ಕೇಳ್ರಿ ನೀವು.
ಕೇಳ್ರಲ್ಲ.
ಇಲಿ ಮೇಲೆ ಕೂತ ದುರ್ಗವ್ವ ಮರ್ಗವ್ವ ಎಲ್ಲ ಇವರು ಇಲಿ ಸಿಂಹದ ಮೇಲೆ ಹುಲಿ ಮೇಲೆ ಬರಕತ್ತಾರ. ಮತ್ ನಿಮ್ಮ ಗಣಪತಿ ಇಲಿ ಮೇಲೆ ಯಾಕೆ ಬರ್ತಾನ?
ಇಲಿ ಮೇಲೆ ಯಾಕೆ ಕೂತ? ಇಲಿ ಅದಾವ ಯಾರು?
ಯಾರು?
ಹೌದಪ್ಪ.
ಅದರ ಮೂಲ ಏನು ಅಂತ ಕೇಳಿದಾರೆ ಹೆಣ್ಮಗಳು.
ಹೌದಪ್ಪ, ಕೇಳ್ತಾರಲ್ಲ.
ಅದಕ್ಕಾಗಿ ಏನ್ ಹೇಳ್ಬೇಕಾದ ಅವರಿಗೆ?
ಏನ್ ಹೇಳ್ರಲ್ಲ?
ಏ ಇಲಿ ಮೇಲೆ ಯಾಕ ಕೂತಾನ ಮುಂದ ಕೇಳ ಹೇಳುವೇನ. ಯಾಕ ತಂಗಿ ಇಲಿ ಮೇಲೆ ಕೂತಾನ ಹೇಳುವೇನೋ ನಿನಗ. ಇಲಿ ಆದ ಸುದ್ದಿ ಹೇಳ್ಬೇಕಾಗದ ಸ್ಟೇಜಿನ ಮ್ಯಾಗ. ಆ ಎಲ್ಲ ವಿಷಯ ಕೇಳು ತಂಗಿ ಹೇಳುವೆ ನಿನಗ.
ಅಳಗಿ ಪಿಂಟು ಫೋನ್ ಹಚ್ಚದ ನೋಡು. ಅಳಗಿ ಪಿಂಟು ವಿಡಿಯೋ ಕಾಲ್ ಮಾಡ್ಯಾನ ನೋಡು. ಗಾಡಿ ಮ್ಯಾಗ ಬಾ ಅಂತಾನ.
ಇಲಿ ಯಾದವರು ಯಾರು ಕೇಳು ಕೂತ ಬಗೆ ಹೇಳುವೇನು. ಆ ಶಾಂತರಿಂದ ಕೇಳು ಇನ್ನ ಮುಂದೆ ಇನ್ನ ಭಾಗ. 18,000 ಗಾಂಧರ್ವರಲ್ಲಿ
ಏನಾಗದ ಅವಾಗ?
ಕ್ರೌಂಚ ಗಾಂಧರ್ವ ಇದ್ದ ಅಲ್ಲಿ. ಆ ಗಾಂಧರ್ವನೇ ಇಲಿಯಾಗದು ಗುರುತಿಲ್ಲವ ನಿನಗ. ಹೌದು, ಗಾಂಧರ್ವನೇ ಇಲಿಯಾಗದು ಗುರುತಿಲ್ಲ ನಿನಗ. ಆ ಗಾಂಧರ್ವನೇ ಇಲಿಯಾಗ್ಯಾನ ಏನ ಕಾರಣ ಜ್ಞಾನ? ಏ ಸೌಮ್ರಿ ಋಷಿ ಶಾಪ ಕೊಟ್ಟದ ಕ್ರೌಂಚ ಗಾಂಧರ್ವಗ. ಏ ಸೌಮ್ರಿ ಋಷಿಗಳ ಶಾಪದಿಂದ ಗಾಂಧರ್ವ ಇಲಿಯಾದ ಮುಂದ
ಅದಪ್ಪ ಎದ್ರ ಕಾಲ ಕೊಟ್ಟಾರ್ರಿ?
ಏನ ಕಾರಣ ಶಾಪ ಕೊಟ್ಟಾರಂತ ಹೇಳುವೆ ನಿನಗ. ಈ ಋಷಿಯ ಪತ್ನಿ ಮೇಲೆ ಗಾಂಧರ್ವ ಮನಸ್ಸು ಮಾಡಿದಾಗ ತಂಗಿ ಇಲಿಯಾಗಿ ಹೋಗಿ ಆಡತಿದ್ದ ಕಾಲಾಗ ಶ್ರೀಕಾಲ ಜ್ಞಾನಿ ಸೌಗುರಿ ಋಷಿಗಳು ವಿಷಯ ಗುರುತ ಮಾಡಿಕೊಂಡ್ರು. ಶಾಶ್ವತ ಇಲಿನ ಜನ್ಮ ಆಗ್ಲಿ ಅಂತ ಶಾಪ ಕೊಟ್ಟಾಗ, ಶಾಶ್ವತ ಇಲಿಯ ಜನ್ಮನೇ ಆಗ್ಲಿ ಅಂತ ಶಾಪ ಕೊಟ್ಟಾಗ ಇದೇ ಕಾರಣಕ್ಕಾಗಿ ತಂಗಿ ಗಂಧರ್ವ ಇಲಿಯಾದ ಕೇಳು, ಮುಂದ ಶಾಪ ಮುಕ್ತ ಆಗ್ಯಾನಂತ ಯಾವ ಜಾಗೀಗ.
ಏನಾಗ್ಯದ್ರಿ?
ಗಣೇಶನ ಪಾದಸ್ಪರ್ಶ ಆಗಬೇಕಿತ್ತು ಗಾಂಧರ್ವನಗ. ಇದರ ಸಲುವಾಗಿ ಮುಂದಿನ ವಿಷಯ ತಂಗಿ ಕೇಳ ಎನ್ನ ಮ್ಯಾಗ. ಗಾಂಧರ್ವನ ಜನ್ಮ ತಂಗಿ ಮುಕ್ತ ಆಗ್ಬೇಕಾದ್ರ ಕೇಳು, ಆ ಗಣೇಶನ ಸೇವೆ ತಾನು ಮಾಡನ ಮಾಡಂಗ. ಈ ಕಾರಣಕ್ಕಾಗಿ ತಂಗಿ ಇಲಿ ಮ್ಯಾಲ ಗಣಪತಿ ಕೂಡುವಂತ ಪ್ರಸಂಗ ಬಂತು.
ಹೌದು, ಯಾಕೆ ಹೇಳಲ್ಲ?
ಯಾಕಂತ ಕೇಳು, ಇಲ್ಲಿ ಇಲಿ ಮೇಲೆ ಯಾಕೆ ಗಣಪತಿ ಕೂತಾನೆ ಅನ್ನುವಂತ ಕಲ್ಪನೆ ಆಗಿದೆ.
ಆಗ್ಯದಲ್ಲ.
ಇದರ ಮೂಲ ತಿಳಿದಾಗ ಗುರ್ತಾಗ್ತದೆ.
ಗಪ್ಪ ಅನ್ನೋದು ಒಂದೇ ಅದ, ತಿಳ್ಕೊಬೇಕಲ್ಲ.
ಹಾ ನೋಡು, 18,000 ಗಾಂಧರ್ವರು ಅಂತ ಬರೆದ ಲೇಖೆಯಲ್ಲಿ ಪ್ರಮಾಣ 18,000 ಗಾಂಧರ್ವರು, ಯಾವ 60,000 ರುದ್ರಗಣ, 8 ಲಕ್ಷ ತಾರಾಗಣ, 9 ಲಕ್ಷ ಮೇಘಗಣ, 33 ಕೋಟಿ ದೇವತರು, 66 ಕೋಟಿ ದೈತ್ಯರು, ಹಿಂಗೊಂದೊಂದು ಪ್ರಮಾಣಗಳಿದ್ದಾವೆ.
ಐತಲ್ಲ. ಹೌದ ಹೌದ. ತಾರಗಣ. ಹೌದ ಹೌದ್. ದೈತ್ಯರು ಇದ್ದವಲ್ಲ.
ಈ 18,000 ಗಾಂಧರ್ವರಲ್ಲಿ
ಅದಪ್ಪ ಯಾರಿದ್ರಿ?
ಕ್ರೌಂಚ ಗಾಂಧರ್ವ, ಆ ಕ್ರೌಂಚ ಗಾಂಧರ್ವ ಬಹಳ ಶ್ರೇಷ್ಠಿದ್ದ.
ಹೌದ್. ಹೌದಪ್ಪ, ಶ್ರೇಷ್ಠಿದ್ದ.
ಈತನಿಗೆ ಇಲ್ಲಿ ಜನ್ಮ ಬಂದದ್ದು.
ಹೌದು, ಬರ್ಲು ಕಾಣ್ಬೇಕಲ್ಲ.
ಬರ್ಲಕ್ಕ ಕಾರಣ ಸೌಭರಿ ಋಷಿಗಳು ಶಾಪ ಕೊಟ್ಟಿದ್ದಾರೆ.
ಎದ್ರ ಕಾಲ ಕೊಟ್ಟಾರ್ರಿ?
ಯಾಕೆ ಕೊಟ್ಟಾರಂದ್ರೆ ಈ ಋಷಿ ಪತ್ನಿ ಮೇಲೆ ಈ ಗಾಂಧರ್ವ ಮನಸ್ಸು ಮಾಡಿದ್ದ.
ಯಾಕೆ ಕೊಟ್ರ ಹೇಳಲ್ಲ? ಹೌದಪ್ಪ, ಮನ್ಸು ಮಾಡಿದ್ದ. ಏನಂತ ನಮಗ?
ಇಲಿಯಾಗಿ ಹೋಗಿ ಪ್ರತಿನಿತ್ಯ ಆ ಋಷಿ ಪತ್ನಿ ಕಾಲಾಗ ಓಡಾಡ್ತಿದ್ದ,
ಬರೇ ಕಾಲ ಓಡಾಡ್ತಿದ್ದ.
ಇಲಿ ರೂಪ ಧಾರಣ ಮಾಡ್ಕೊಳ್ತಿದ್ದ.
ಹೌದ್.
ಯಾಕ ಎಲ್ಲಾ ರೂಪ ತಾಳುವಂತ ಶಕ್ತಿ ಇತ್ತ ಅವನಲ್ಲಿ.
ಇತ್ತಲ್ಲ.
ಆ ಗಾಂಧರ್ವ ಇಲಿಯಾಗಿ ಏನು ಬಂದು ಓಡಾಡ್ತಿದ್ನಲ್ಲ ಕಾಲಾಗ,
ಹೌದ.
ತ್ರಿಕಾಲ ಜ್ಞಾನಿಗಳು ಸರ್ವ ಋಷಿಗಳಿಗೆ ಗುರ್ತಾಯ್ತು.
ಕಣ್ಣು ಹಿಡಿದು ಏನ್ ಮಾಡ್ಯಾರ್ರಿ?
ಏನಂತಾರವರು?
ಏನಂತಾರು?
ಯಾವಾಗ ಮಗನ ಇಲಿ ಜನ್ಮ ಬಯಸಿ ಧಾರಣ ಮಾಡ್ಕೊಂಡಿ ಅಂದ್ರೆ ಶಾಶ್ವತ ಇಲಿ ಜನ್ಮನೇ ಆಗಲತ್ತ ಶಾಪ ಕೊಟ್ಟು ಬಿಟ್ರು.
ಹೌದಾ? ಆ ಋಷಿಗಳು ಶ್ರಾಪ ಕೊಟ್ಟಾರು.
ಋಷಿಗಳ ಶಾಪ ಕೊಟ್ಟರು, ಗಾಂಧರ್ವರ ದಿಕ್ಕು ಬದಲಾಗಿ ಹೋಯಿತು.
ಏನಂತಾರ ಅವಾಗ?
ಪಶ್ಚಾತ್ತಾಪದಿಂದ ಹೊಳೆದು ಒಂದು ಪಾದಕ್ಕೆ ಬಿದ್ದ.
ಪಾದಕ್ ಬಿದ್ದು ಏನಂತಾನ್ರಿ?
ಯಪ್ಪ, ನಾ ಮಾಡಿರುವ ಕಾರ್ಯ ಸರ್ವದಾ ತಪ್ಪಾಗಿ ಹೋಗ್ಯದ, ನಾ ಮಾಡುವಂತ ಕಾರ್ಯ ಇದ್ದಿದ್ದಿಲ್ಲ, ನನ್ನನ್ನು ಉದ್ಧಾರ ಮಾಡಬೇಕು, ಈ ಬಾರಿ ಶಾಪ ಕೊಟ್ಟು ನನ್ನನ್ನು ಹಾಳು ಮಾಡಬೇಡ ಅಂತ ಹೇಳಿ ಪಾದಕ್ಕೆ ಬಿದ್ದ.
ಕಾದು ಬಿದ್ದಾಗ
ಕರುಣಾಮೂರ್ತಿ ಋಷಿಗಳು
ಹೌದಪ್ಪ,
ಶಾಪ ಕೊಟ್ಟ ಬಳಿಕ ಹುಸಿ ಆಗುದಿಲ್ಲಪ್ಪ, ಋಷಿ ಕೊಟ್ಟ ಶಾಪ ಹುಸಿ ಹೋಗುದಿಲ್ಲ.
ಹೌದ, ಶಿವ ಹೋಗುದಿಲ್ಲ.
ಈ ಶಾಪ ವಿಮೋಚನೆ ಆಗ್ಬೇಕಾದ್ರೆ ಆ ಗಣೇಶನ ಪಾದಸ್ಪರ್ಶದಿಂದ ಇಲ್ಲಿ ಜನ್ಮ ಮುಕ್ತನಾಗ್ತಿ ಹೋಗತ್ತೆ ಆಶೀರ್ವಾದ ಮಾಡ್ಯಾರ.
ಎಲ್ಲಿ ಹೋಗಂತನ್ರಿ? ಮಾಡ್ಯಾರ.
ಬಂದ ಬಳಿಕ ಗಣೇಶನ ಸೇವೆಗೋಸ್ಕರವಾಗಿ ಬಂದು ಆತನನ್ನು ಸ್ಮರಿಸಿ ಭಕ್ತಿಯಿಂದ ಒಲಿಸಿ ಇಲಿ ಜನ್ಮ ಮುಕ್ತನಾಗಿದ್ದಾನೆ ಆ ಕ್ರೌಂಚ ಗಾಂಧರ್ವ.
ಹೌದಪ್ಪ.
ಯಪ್ಪ, ನಿನ್ನ ವಿಶಾಲವಾದಂತ ಈ ಶರೀರ, ಅಪಾರವಾದಂತ ಶಕ್ತಿ ಉಳ್ಳಂತ ಗಣೇಶ ನೀನು, ನಿನ್ನ ಬಾರ ನಾ ಹೆಂಗ ತಾಳೋ ಗುರುನಾಥ ಅಂತ ಹೇಳಿ ಬೇಡಿಕೊಂಡಾಗ ಗಣೇಶ ಆಶೀರ್ವಾದ ಮಾಡಿದನಂತೆ.
ಪ್ರೀತಿ ಏನಾಗದ ಅವಾಗ? ಏನಂತ?
ನೋಡಪ್ಪ, ನಿನ್ನ ಮೇಲೆ ನಾ ಹತ್ತಿದಾಗ ಯಾವ ಅಣು ಪ್ರಮಾಣ ರೂಪದಲ್ಲಿ ನಾವು ನಿನ್ನ ಮೇಲೆ ಹತ್ತಿ ಕೂರ್ತೀನಿ,
ಇಲ್ಲ ರೀ.
ಹೌದ್.
ಕೆಳಗಿಳಿದ ಮಹಾಪ್ರಮಾಣ ಪ್ರಣಾಮ ರೂಪದಲ್ಲಿ ನಾ ಇರ್ತೀನಿ ಬಾ, ನೀನು ಹೆದರು ಬೀಳ ತಿಳ್ಕೊಂಡು ಆಶೀರ್ವಾದ ಮಾಡ್ಯಾರ.
ಮಾಡಿದಾಗ
ಯಾವ ಪಾದಸ್ಪರ್ಶ ಆದ ಬಳಿಕ ಇಲ್ಲಿ ಜನ್ಮ ಮುಕ್ತನಾಗ್ಯದ.
ಹ್ಞೂ.
ಹೌದು
ಇದರ ಸಲುವಾಗಿ ತಂಗಿ ಈ ಇಲಿ ಮೇಲೆ ಕೂಡುವಂತ ಒಂದು ಆ ಪದ್ಧತಿ ಗಣೇಶನಿಗೆ ನೀ ನೋಡಿದ್ದು ಕೇಳಿದ್ದು ಹೆಣ್ಮಗಳು, ಅದಕ್ಕೆ ವಿಷಯ ಇಷ್ಟು ಸೂಕ್ಷ್ಮದ.
ಆಯ್ತಲ್ಲ, ಮತ್ತೇನಾಗದ ಈಗ?
ಮತ್ತ ನಾ ಹೇಳ್ತೀನಿ ಹನುಮನ್ ನಮ್ಮ ವಿದ್ಯಾಶ್ರೀಗೆ, ಸುರುವಿಗದ್ದು ಪರಮಾತ್ಮನ ಸ್ಮರಣೆ ಮಾಡಿದೆ ನಾನು,
ಹೌದು, ಅವ್ರ ಹೆಣ ದೇವ್ರು ಇದ್ದಿಲ್ಲ,
ಶಿವನನ್ನ ಕೊಂಡಾಡಿ ನನ್ನ ಮೇಲೆ ನೀ ಏನ್ ಮಾಡ್ಬೇಕು?
ಶಕ್ತಿನ ಕೊಂಡಾಡ್ಬೇಕಿತ್ತು.
ಶಕ್ತಿ ನಮ್ಮ ಶಕ್ತಿ ಹಿಂತಿಂತ ಹಿಂತೆಲ್ಲ ಕಾರ್ಯ ಮಾಡೋದಂತ ಹೇಳ್ಬೇಕಿಲ್ಲ.
ಇಲ್ಲ ನೈಕತೆ. ಹೌದು
ಶಿವ ಸರ್ವರಿಗೆ ಸಲವಿದ್ದಾನೆ. ಈ ಮೂಲ ಕಾರಣ ಈ ಪೃಥ್ವಿಗೆ ಅವನಂತ ಕಳೆದು ಹೊಡೆದದ. ಯಾವ ಇರುವಿ ಮದವನ್ನು 84 ಲಕ್ಷ ಜೀವರಾಶಿಗೆಲ್ಲ ಸಮಯಕ್ಕೆ ಸರಿಯಾಗಿ ಅನ್ನ ಆಹಾರ ಒದಗಿಸ್ತಾನ, ನೀರನ್ನು ಪೂರೈಸ್ತಾನ ಅಂದ ಮೇಲೆ ಆ ಭಗವಂತ ದೊಡ್ಡವದನ. ಭಕ್ತಿ ಬಹಳ ದೊಡ್ಡ ಭಕ್ತಿ ಬೇಕು ಮಾನವರಲ್ಲಿ, ಭಕ್ತಿಗೆ ಭಗವಂತ ಬಯಸ್ತಾನ ಅಂತ ಹೇಳ್ತೀನಿ ನಾನು.
ಹೌದಪ್ಪ.
ಮತ್ತ ನೀವು ಶಕ್ತಿ ಸ್ಮರಣೆ ಮಾಡ್ಬೇಕಿಲ್ಲ, ನೀವೊಂದು ಹೇಳ್ಬೇಕು ಮಾರ್ಗ. ಶಿವ ದೊಡ್ಡವಲ್ಲ, ಶಕ್ತಿ ದೊಡ್ಡಕ್ಕೆಲ್ಲ, ಶಕ್ತಿ ಪೂಜೆ ಹಿಂಗ್ ಮಾಡಿ ಹಿಂಗ್ ಒಲಿತಾಳ ಅಂತ ಹೇಳಬೇಕು.
ಇಲ್ಲ
ಅದು ಬಿಟ್ಟು ಏನೇನೋ ಗದ್ದಲ ಹೂಡ್ಯಾಳ ಹೆಣ್ಮಗಳು.
ಹೊಂಟ್ರಪ್ಪ ತಿಪ್ಪಿ ಹನ್ನೆರಡ್ಕೋತ. ಹಾ
ಅದಕ್ಕೊಂದು ಲೈನ್ ಅದ ತಂಗಿ, ಮಾರ್ಗ ಅದ. ಆ ಮಾರ್ಗ ಹಿಡಿದು ಹೋದ್ರೆ ಉಜ್ವಲ ಭವಿಷ್ಯ ಅದ ನಿನಗ. ಯಾಕ ಇಲ್ಲಿ ಎಲ್ಲ ಇಂಡಿ ತಾಲೂಕು ಪೂರ್ಣ ಅಲ್ಲ, ನಮ್ಮ ಕರ್ನಾಟಕ ಪೂರ್ಣ ಅಲ್ಲ, ನಿನ್ನ ಹೆಸರದ ವಿದ್ಯಾಶ್ರೀ ವಿದ್ಯಾಶ್ರೀ ಅಂದ್ರ ಎಲ್ಲರೂ ಗುರುತು ಹಿಡಿತಾರ, ಒಳ್ಳೆ ಕಲಾವಿದರು ಅಂತ ಹೇಳಿ ಗುರ್ತದ. ಅದಕ್ಕ ಅದೇ ಇಟ್ಟುಕೊಂಡು ಹೋದ್ರೆ ದೊಡ್ಡ ಕೆಲಸ ಆಗ್ತದ. ಅದಕ್ಕೆ ಮುಂದಿನ ವಿಷಯ ಏನಂತಂದ್ರ, ಶಿವ ಹೆಂಗ ದೊಡ್ಡವ, ಶಿವ ಹೆಂಗ ದೊಡ್ಡವ ಅಂತ ಕೇಳ್ಯಾಳ.
ಹೌದಪ್ಪ.
ಆ ಪರಮಾತ್ಮ ಯಾವ ಪ್ರಕಾರ ಇದ್ದಾನೆ ಅನ್ನುವಂಥದ್ದು ಹೇಳಬೇಕಾಗಿದೆ. ಅದಕ್ಕೆ ಶಿವನ ಆ ಬ್ರಹ್ಮ ಕಪಾಲ ತುಂಬ್ಯಾಳ ಅನ್ನಪೂರ್ಣೇಶ್ವರಿ. ಅನ್ನಪೂರ್ಣೇಶ್ವರಿ ಬ್ರಹ್ಮ ಕಪಾಲ ತುಂಬ್ಯಾಳ, ಮತ್ತ ನೀನೇ ಭಿಕ್ಷಕ್ ಬಂದಿಯಲ್ಲ ಅಂತೇಳಿ ಆಕೆಯ ನಾಮ ಬೆಳಗುದಿತ್ತು ಜಗತ್ತಿನಾಗ.
ಹೌದ.
ಅವ ಶಿವ ಮಾಡಿದ ಕಾರ್ಯ ಬಹಳ ಮಹತ್ವ ಕಾರ್ಯ, ಮಹತ್ವದ ಕಾರ್ಯ ಮಾಡ್ಯಾನ ಪರಮಾತ್ಮ.